ವಿಶ್ವಗುರು ಬಸವೇಶ್ವರರ ಜಯಂತಿಯನ್ನ ಆಚರಿಸಿದ ತುಮಕೂರು ಜಿಲ್ಲಾ ದಲಿತ ಪರ ಸಂಘಟನೆಗಳು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದು ತುಮಕೂರಿನಲ್ಲಿ basava jayanthi ಪ್ರಯುಕ್ತ ಇಂದು ಮಹಾನಗರ ಪಾಲಿಕೆ ಆವರಣದಲ್ಲಿ ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ತುಮಕೂರು ಶಾಖೆ, ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪುಷ್ಪನಮನ ಸಲ್ಲಿಸಿ ಸಾರ್ವಜನಿಕರಿಗೆ ಸಿಹಿ ವಿತರಣೆ ಮಾಡಲಾಯಿತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಬಂಧುಗಳೇ, ಏನಿವತ್ತು ಜಗದ್ಗುರು ಶ್ರೀ ಬಸವೇಶ್ವರ ಅವರ 891ನೇ ಜನ್ಮ ದಿನೋತ್ಸವವನ್ನು ಏನು ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಎಲ್ಲಾ ಜಾತ್ಯತೀತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಆಮೇಲೆ ಎಲ್ಲಾ ಜಾತ್ಯತೀತ ಸಂಘಟನೆಗಳು ಸೇರಿ ಇವತ್ತು ಬಸವೇಶ್ವರ ಜಯಂತ್ಯೋತ್ಸವವನ್ನು ಆಚರಿಸ್ತಿದ್ದೀವಿ. ಏನಪ್ಪ ಇವತ್ತು ವಿಶೇಷ ದಿನ ಅಂತಂದ್ರೆ, ಇವತ್ತು ಏನು 12ನೇ ಶತಮಾನದಲ್ಲಿ ಶ್ರೀ ಜಗಜ್ಯೋತಿ ಶ್ರೀ ಬಸವೇಶ್ವರ ಬಸವಣ್ಣನವರು ಏನನ ಈ ಭೂಮಿ ಮೇಲೆ ಜನಿಸದೇ ಇದ್ದ ಕಾರಣದಲ್ಲಿ ಇವತ್ತೇನು ಅನಿಷ್ಟ ಪದ್ಧತಿಗಳ ವಿರುದ್ಧ, ಅವತ್ತಿನ ನಮ್ಮ ಏನು ಮಾನವ ಕುಲ ಅನಿಷ್ಟ ಪದ್ಧತಿಗಳ ವಿರುದ್ಧ ಅವರು ಹೋರಾಟ ಮಾಡಿದಂತ ಮಹಾಪುರುಷರು, ವಿಶ್ವಗುರು ನಮ್ಮ ಮಹಾನ್ ಜಗಜ್ಯೋತಿ ಶ್ರೀ ಬಸವೇಶ್ವರ ಅವರು. ಏನು ಇವತ್ತು ಬಸವಣ್ಣ ಜಯಂತಿಯ ಪ್ರತಿ ಮನೆ ಮನೆಯಲ್ಲೂ ಪ್ರತಿ ಅವರ ಫೋಟೋ ಇಕ್ಕಿ ಅವರ ಮನೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕಾಗುತ್ತೆ. ಇವತ್ತೇನು ಯುವ ಪೀಳಿಗೆಗಳು ಬಸವಣ್ಣನವರ ಅವತ್ತು 12ನೇ ಶತಮಾನದಲ್ಲಿ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿದಂತ ಅಂತ ನಾಯಕರುಗಳನ್ನ ಯುವಕರು ಅವ್ರನ್ನ ದಿನನಿತ್ಯ ಅವ್ರನ್ನ ಪೂಜನೀಯ ಸ್ಥಾನದಲ್ಲಿ ಗೌರವಿಸಬೇಕಾಗುತ್ತೆ. ಇಂಥ ದಿನಗಳಲ್ಲಿ ಎಲ್ಲಾ ಯುವಕರು, ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಜಾತ್ಯತೀತ ನಾಯಕರು ಸೇರಿ ಇವತ್ತು ಇಂಥ ಮಹಾಪುರುಷರನ್ನ ಜಯಂತಿ ಮಾಡ್ಬೇಕಾಗುತ್ತೆ. ಏನು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ಏನು ಸರ್ಕಾರ ಘೋಷಣೆ ಮಾಡಿದೆ, ಅಂತ ನಾಯಕರನ್ನ ಇವತ್ತು ಸರ್ಕಾರಕ್ಕೆ ಗೌರವ, ನಮ್ಮ ಸಂಘಟನೆಗಳಿಂದ ಗೌರವಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ವಿ.
ಶುಭಾಶಯಗಳನ್ನ ಕೋರುತ್ತಾ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ನಿಧಿ ಕುಮಾರ್ ಹಾಗೂ ಜಿಲ್ಲಾ OBC ಘಟಕದ ಜಿಲ್ಲಾಧ್ಯಕ್ಷರು ಹಾಗೂ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರು ಶಬೀರ್ ಅಹಮದ್ ಮತ್ತೆ ಕಾರ್ಮಿಕ ಘಟಕದ ನಾರಾಯಣರವರು, ಇವರೆಲ್ಲ ಒಟ್ಟುಗೂಡಿ ನಮ್ಮ ರಫೀಕ್ ಅಹಮದ್ ಈ ಜಯಂತಿ ಆಚರಣೆಗೆ ತುಂಬಾ ವಿಶೇಷವಾದ ಮಹತ್ವ ಇದೆ. ಈ ಮಹತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲೇ ಮಾಡ್ಬೇಕು. ಇವತ್ತಿನ ದಿವಸ ಅಮೆರಿಕದಲ್ಲೂ ಈ ಬಸವನ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಆ ಒಂದು ವಿಶೇಷ ದಿನನ ಇವತ್ತು ನಮ್ಮ ತುಮಕೂರಿನಲ್ಲಿ ಈ ಮಹಾನಗರ ಪಾಲಿಕೆಯಲ್ಲಿ ನಾವು ಆಚರಿಸ್ತಾ ಇದೀವಿ. ಬಸವಣ್ಣನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸುಮಾರು ವರ್ಷಗಳ ಇತಿಹಾಸ, 12ನೇ ಶತಮಾನದಲ್ಲಿ ಒಬ್ಬ ನಾಯಕನ ಹುಟ್ಟಾಕಿದಂತ ಇಂಡಿಯಾ ಇವತ್ತು ಇಡೀ ದೇಶ ರಾಷ್ಟ್ರದ ಮಟ್ಟದಲ್ಲಿ ಹೆಸರು ಮಾಡಿದೆ. ಆ ರಾಷ್ಟ್ರ ಮಟ್ಟದ ನಾಯಕನ್ನ ಗುರುತಿಸಿ ಇವತ್ತು ನಾವೊಂದು ಅವ್ರಿಗೆ ಶುಭಾಶಯ ಕೋರಿ ಗೌರವಯುತವಾಗಿ ಸನ್ಮಾನ ಮಾಡ್ತಾ ಇದೀವಿ.
ಡಾಕ್ಟರ್ ಅಂಬೇಡ್ಕರ್ ಪ್ರಸಾರ ಸಮಿತಿಯ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾದ ಶಬ್ಬೀರ್ ಅಹಮದ್.
ಈ ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು, ಬಸವಣ್ಣನವರ ಸಿದ್ಧಾಂತಗಳನ್ನು ಇಡೀ ದೇಶ, ಇಡೀ ರಾಷ್ಟ್ರವನ್ನು ಮಾಡಿದ್ದೀವಿ. ಆ ಸಿದ್ಧಾಂತ ಏನು ಅಂತಂದ್ರೆ, ಅವ್ರು ನಡೆಯೋ ದಾರಿಯಲ್ಲೇನೆ ನಡಿಬೇಕು ಅಂತ ನಮ್ಮೆಲ್ಲ ಆಸೆ. ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಅವ್ರಿಗೆ ಇವತ್ತು ನಾವು ಗೌರವಿಸಿ, ಅವ್ರಿಗೆ ಪೂಜೆ ಸಲ್ಲಿಸಿ, ಇವತ್ತು ನಾವು ಒಂದು ಮಹಾನಗರ ಪಾಲಿಕೆ ಆವರಣದಲ್ಲಿ
ಓದಿಲ್ಲ ಎಷ್ಟು ದಿನ.
ಜಯಂತಿ ಆಚರಣೆ.
ಜಯಂತಿ ಆಚರಣೆ ಮಾಡಿದ್ದೀವಿ. ಇದಕ್ಕೆಲ್ಲ ನಾವು ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ.
ವಿಶ್ವಗುರು ಬಸವಣ್ಣ ಕಿ, ಸಾಂಸ್ಕೃತಿಕ ನಾಯಕ ಬಸವಣ್ಣ ಕಿ, ಭಾರತ್ ಮಾತಾ ಕಿ.